ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ಅರವತ್ತೆಂಟನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದಾರೆ ಬನ್ನಿ ಕೇಳೋಣ. ಶೀತವಾತಗಳಾಗೆ ದೇಹ ಕೌಶಧ ಪಥ್ಯ. ಶೀತವಾತಗಳು ಆಗೆ ದೇಹಕ್ಕೆ ಔಷಧ ಪಥ್ಯ. ಚೇತ ಕೆರಳಿದರೆ ಕಣ್ಣು ಕಿವಿಗಳಾತುರದಿಂ. ಚೇತ ಕೆರಳಿದರೆ ಕಣ್ಣು ಕಿವಿಗಳ ಆತುರದಿಂ ಪ್ರೀತಿಯಿಂದದನೊಲಿಸಿ, ಪ್ರೀತಿಯಿಂದ ಅದನ್ನು ಒಲಿಸಿ ನೀತಿಯಲ್ಲಿ ಶಿಕ್ಷಿಸುವುದಾತುಮದ ನೆಮ್ಮದಿಗೆ ಮಂಕುತಿಮ್ಮ. ನೀತಿಯಲ್ಲಿ ಶಿಕ್ಷಿಸುವುದು ಆತುಮದ ನೆಮ್ಮದಿಗೆ ಮಂಕುತಿಮ್ಮ. ಆತುಮದ ಅಂದರೆ ಆತ್ಮದ, ಚೇತ ಅಂದರೆ ಚೇತನ, ಆತುರದಿಂ ಅಂದರೆ ಆತುರದಿಂದ. ಶೀತನೋ ವಾತನೋ ಆಗಿ ನಮ್ಮ ದೇಹದ ಆರೋಗ್ಯ ಕೆಟ್ಟರೆ ಮಾತ್ರೆಗೀತ್ರೆ ನುಂಗಿನೋ ಅಥವಾ ಪಥ್ಯ ಮಾಡಿನೋ ನಮ್ಮಗಳ ಆರೋಗ್ಯ ಸರಿಪಡಿಸ್ಕೊಳ್ಬೋದು ಸ್ನೇಹಿತರೆ. ಆದರೆ ಕಣ್ಣು, ಕಿವಿ ಇತ್ಯಾದಿ ಇಂದ್ರಿಯಗಳಿಂದ ಚೇತನವೇ ಅನಾರೋಗ್ಯಕ್ಕೆ ಈಡಾದರೆ ಅದನ್ನು ಪ್ರೀತಿಯಿಂದ ಒಲಿಸ್ಕೊಳ್ಬೇಕು ಸ್ನೇಹಿತರೆ. ಅಂಥ ಶಿಕ್ಷಣದಿಂದ ಮಾತ್ರ ಆತ್ಮಕ್ಕೂ ನೆಮ್ಮದಿ ಸಾಧ್ಯ. ಅಂಥ ವಿವೇಚನಾಯುಕ್ತ ಜೀವನ ನಮ್ಮದಾಗಲಿ ಎಂಬ ಆಶಯವನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ನಾವು ತಿನ್ನೋ ಆಹಾರಗಳಿಂದ, ವಾತಾವರಣದ ಬದಲಾವಣೆಯಿಂದ ಅಥವಾ ನಾವು ಉಸಿರಾಡುವ ಗಾಳಿಯಿಂದ ರೋಗಾಣುಗಳು ಒಳಹೊಕ್ಕು ನೆಗಡಿ, ಕೆಮ್ಮು, ಜ್ವರ, ಮೈಕೈ ನೋವು ಬಂದರೆ ವೈದ್ಯರ ಬಳಿ ಹೋಗಿ ಚಿಕಿತ್ಸೆ ಪಡಿತೇವೆ. ಇಲ್ಲಾಂದರೆ ಕಷಾಯ ಗಿಷಾಯ ಕುಡ್ದೋ ಅಥವಾ ಪಥ್ಯ ಮಾಡಿನೋ ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ತೇವೆ ಅಲ್ವೇ ಅಲ್ವೇ ಸ್ನೇಹಿತರೆ. ಆದರೆ ನೋಡುವ ನೋಟ, ಕೇಳುವ ಶಬ್ದಗಳು ನಮ್ಮ ಮನಸ್ಸಿನ ಆರೋಗ್ಯದ ಮೇಲೆ ಘೋರ ಪರಿಣಾಮ ಬೀರಿ ಆ ಮೂಲಕ ಆತ್ಮದ ಆರೋಗ್ಯ ಕಂಗೆಟ್ಟು ಆತ್ಮದ ನೆಮ್ಮದಿಗೆ ಭಂಗ ಆಗೋದಂತೂ ದಿಟ ಸ್ನೇಹಿತರೆ.
ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ಅಂತ ಹೇಳ್ತಾ, ಆತ್ಮ ಅನ್ನೋದು ಕೇವಲ ಸಾಕ್ಷೀಭೂತವಾಗಿರ್ತದೆ ಸ್ನೇಹಿತರೆ. ಹಾಗೆ ಆತ್ಮಕ್ಕೆ ಯಾವುದೇ ಲೇಪನ ಆಗೋದಿಲ್ಲ ಅನ್ನೋ ಮಾತನ್ನ ಶ್ರೀಮದ್ ಭಗವದ್ಗೀತೆ ಹೇಳುತ್ತೆ ಸ್ನೇಹಿತರೆ. ಹಾಗಿದ್ಮೇಲೆ ಈ ಆತ್ಮಕ್ಕೆ ರೋಗ ಹೆಂಗ್ ಬರ್ತದೆ ಅಂದ್ರೆ, ಪಂಚೀಕೃತವಾದ ದೇಹಧಾರಣೆ ಮಾಡಿದ್ಮೇಲೆ ಪ್ರಕೃತಿಯ ಗುಣಗಳಾದ ಸತ್ವ ರಜಸ್ತಮೋ ಗುಣಗಳ ಪ್ರಭಾವದಿಂದ ತನ್ನ ಮೂಲ ಸ್ವರೂಪವನ್ನು ಮರೆತು ಮನಸ್ಸು, ಬುದ್ಧಿ, ದೇಹಗಳೊಂದಿಗೆ ತನ್ನನ್ನು ತಾನು ಗುರುತಿಸಿಕೊಳ್ತಾ ಈ ಜಗತ್ತಿನ ಸುಖ ದುಃಖಗಳನ್ನು ಅನುಭವಿಸ್ತದೆ ಸ್ನೇಹಿತರೆ. ಈ ಆತ್ಮಕ್ಕೆ ಸುಖ ದುಃಖಗಳು ಇಲ್ಲದ ಹಾಗೆ ಮಾನ್ಯ ಗುಂಡಪ್ಪನವರು ಹೇಳುವ ಆತ್ಮದ ನೆಮ್ಮದಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಆತ್ಮ ತನ್ನ ಮೂಲ ಅಥವಾ ನೈಜ ಸ್ವರೂಪವನ್ನ ಅರ್ಥಕೊಳ್ಬೇಕು ಸ್ನೇಹಿತರೆ. ನಾವು ನೋಡುವಾಗ, ಕೇಳುವಾಗ ಆ ದೃಶ್ಯಗಳು ಮತ್ತು ಶಬ್ದಗಳು ನಮ್ಮ ಮನಸ್ಸೊಳಗೆ ಎಂತೆಂಥ ಭಾವನೆಗಳನ್ನ ಕೆರಳಿಸ್ತದೆ. ನಾವು ಏನೆಲ್ಲ ಯೋಚನೆ ಮಾಡ್ತೇವೆ, ಆ ಯೋಚನೆಗಳು ನಮ್ಮ ಅಂತರಂಗವನ್ನ ಎಷ್ಟರ ಮಟ್ಟಿಗೆ ಕಾಡಿ ಬೇಡಿ ಕಲಕಿ ರಾಡಿಯಾಗಿಸ್ತದೆ ಅನ್ನೋದು ನಾವು ಆತ್ಮಾವಲೋಕನ ಮಾಡಿಕೊಂಡ್ರೆ ಮಾತ್ರ ಅರ್ಥವಾಗ್ತದೆ ಸ್ನೇಹಿತರೆ. ಸತ್ಸಂಗ, ಸದಾಚಾರ, ಸದಾಹಾರ, ಸದ್ವಿಚಾರದ ಸಂಘದಿಂದ ಅನವಶ್ಯಕವಾದ ಅಥವಾ ಹಾನಿಕಾರಕ ವಿಷಯಗಳು ನಮ್ಮೊಳಗೆ ನುಗ್ಗದಂತೆ ತಡೆದು ಆತ್ಮದ ನೆಮ್ಮದಿಯನ್ನ ತಂದುಕೊಳ್ಬೋದು ಸ್ನೇಹಿತರೆ. ನಾವು ಹೀಗೇ ಬದುಕಬೇಕು ಅಂತ ಮನಸ್ಸು ಮಾಡಿದ್ರೆ ಯಾವುದೂ ಕೂಡ ಕಷ್ಟವಾಗಲ್ಲ ಸ್ನೇಹಿತರೆ. ನಾವು ಮನುಷ್ಯರಾಗಿ ಬದುಕೋದ್ರಲ್ಲಿರೋ ಸಂತೋಷ, ಆನಂದ, ನೆಮ್ಮದಿ ಮತ್ತೆಲ್ಲೂ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಸದಾ ಒಳ್ಳೆಯದನ್ನೇ ಮಾಡಿ ನೋಡೋಣ, ಒಳ್ಳೆಯದನ್ನೇ ಕೇಳೋಣ, ಒಳ್ಳೆಯದನ್ನೇ ಮಾತಾಡೋಣ, ಒಳಿತನ್ನೇ ಮಾಡೋಣ, ಒಳಿತನ್ನೇ ಬಯಸೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಸಾಲುಗಳನ್ನು.
ಶೀತವಾತಗಳಾಗೆ ದೇಹಕೌಷಧ ಪಥ್ಯ ಚೇತ ಕೆರಳಿರೆ ಕಣ್ಣು ಕಿವಿಗಳ ತೂರದಿಂ. ಶೀತವಾತಗಳಾಗೆ ದೇಹಕೌಷಧ ಪಥ್ಯ ಚೇತ ಕೆರಳಿರೆ ಕಣ್ಣೋ ಕಿವಿಗಳ ತೂರದಿಂ. ಪ್ರೀತಿಯಿಂದದನೊಲಿಸಿ ನೀತಿಯಲಿ ಶಿಕ್ಷಿಸುವುದು, ಪ್ರೀತಿಯಿಂದದನೊಲಿಸಿ ನೀತಿಯಲಿ ಶಿಕ್ಷಿಸುವುದು ಆತುಮದ ನೆಮ್ಮದಿಗೆ ಮಂಕುತಿಮ್ಮ, ಆತುಮದ ನೆಮ್ಮದಿಗೆ ಮಂಕುತಿಮ್ಮ. ಪ್ರೀತಿಯಿಂದದನೊಲಿಸಿ ನೀತಿಯಲಿ ಶಿಕ್ಷಿಸುವುದು ಆತುಮದ ನೆಮ್ಮದಿಗೆ ಮಂಕುತಿಮ್ಮ, ಆತುಮದ ನೆಮ್ಮದಿಗೆ ಮಂಕುತಿಮ್ಮ, ಆತುಮದ ನೆಮ್ಮದಿಗೆ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.